ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಹೊಸಪೇಟೆ ಗ್ರಾಮದಲ್ಲಿ ಬಿಸಿಲುಮಾರಮ್ಮ ದೇವಿಯ ನಲವತ್ತೆಂಟನೇ ದಿನದ ಮಂಡಲಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮಾಜಿ ಸಚಿವ ಎಚ್ ಎಂ ರೇವಣ್ಣರವರನ್ನು ದೇವಾಲಯದ ಸಮಿತಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಮಾಜಿ ಸಚಿವ ಎಚ್ ಎಂ ರೇವಣ್ಣರವರು, ಇವತ್ತು ಮೋದಿ ಸರ್ಕಾರ ಗ್ಯಾರಂಟಿ ಎಂಬ ಟ್ಯಾಗ್ ಕೊಡುತ್ತಿದೆ. ಗ್ಯಾರಂಟಿ ಎಂಬ ಪದ ನಮ್ಮ ಸರ್ಕಾರದ ಕಾರ್ಯಕ್ರಮದ ಪದ ಎಂದರು.
ನಾನು ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ಸಿನ ಕಾರ್ಯಕರ್ತ. ನಾನೀಗಾಗಲೇ ತಾಲೂಕು ಮಟ್ಟದಿಂದ ಹಿಡಿದು ಎ ಐ ಸಿ ಸಿ ಸದಸ್ಯನಾಗೋವರೆಗೂ ಕೂಡ ಪಕ್ಷದಲ್ಲಿ ನನ್ನತನವನ್ನು ಉಳಿಸ್ಕೊಂಡಿದ್ದೇನೆ. ಎಲ್ಲ ಚುನಾವಣೆಗಳಲ್ಲೂ ಕೂಡ ಇತ್ತೀಚಿನ ಚುನಾವಣೆಗಳಲ್ಲಿ ಸ್ಟಾರ್ ಕ್ಯಾಂಪೇನರ್ ಆಗಿ ಇದೇನು ಮೊದಲಲ್ಲ. ನಾನು ಒಬ್ಬ ಪ್ರಮುಖ ನಾಯಕನಾಗಿ ನನ್ನನ್ನು ಗುರುತಿಸಿದೆ ಸರ್ಕಾರ, ಕಾಂಗ್ರೆಸ್ ಪಕ್ಷ. ನನ್ನ ಕರ್ತವ್ಯವನ್ನು ನಾನು ಮಾಡ್ತಾನೆ. ಅದರಲ್ಲೂ ಇಂದಿನ ಜವಾಬ್ದಾರಿ ನನಗೆ ಏನಿವತ್ತಿನ ದಿವಸ ಚುನಾವಣೆಗೆ ಮೊದಲು ತಾವು ಕೊಟ್ಟಂಥ ಐದು ಭರವಸೆಗಳು, ಶಕ್ತಿ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ ಮತ್ತು ಯುವನಿಧಿ, ಈ ಕಾರ್ಯಕ್ರಮಗಳನ್ನು ಜಾರಿ ಮಾಡೋಕ್ಕೋಸ್ಕರ ನನಗೆ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟು ಸಚಿವ ಸ್ಥಾನವನ್ನು ಎಲ್ಲ ಸವಲತ್ತನ್ನು ಕೊಟ್ಟು ನನಗೆ ಆ ಪ್ರಾಧಿಕಾರದ ಅಧ್ಯಕ್ಷ ಮಾಡಿರೋದಕ್ಕೋಸ್ಕರ ನಾನು ಮುಖ್ಯಮಂತ್ರಿಗಳನ್ನು, ಶಿವಕುಮಾರ್ ಅವರನ್ನು ಹಾಗೂ ಹಿರಿಯ ಕಾಂಗ್ರೆಸ್ಸಿನ ರಾಷ್ಟ್ರ ಮಟ್ಟದ ನಾಯಕರಿಗೆ ಅಭಿನಂದನೆಗಳು. ಅದಲ್ಲದೆ ನನ್ನ ಜವಾಬ್ದಾರಿ ಹೆಚ್ಚಿದೆ. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ದಿವಸ ಮೋದಿ ಗ್ಯಾರಂಟಿ ಅನ್ನೋ ಒಂದು ಟ್ಯಾಗ್ ಬರ್ತಾ ಇದೆ. ಆ ಗ್ಯಾರಂಟಿ ಪದ ನಮ್ದದು, ನಮ್ದು ನಾವು ಕೊಟ್ಟಂಥ ಕಾರ್ಯಕ್ರಮಗಳಿಂದ ಬಂದಂಥ ಪದ. ಅದನ್ನು ಕಾಮೆಂಟ್ ಮಾಡಿದವರು ಮೋದಿಯವರು. ಈ ಗ್ಯಾರಂಟಿಗಳು ಜಾರಿ ಆಗಲ್ಲ, ಈ ಗ್ಯಾರಂಟಿಗಳು ಜಾರಿ ಆದರೆ ರಾಜ್ಯ ದಿವಾಳಿ ಆಗತ್ತೆ ಅಂತ ಹೇಳಿದಂಥ ಮೋದಿಯವರು ಇವತ್ತು ಅವರೇ ಬೇರೆ ರಾಜ್ಯಗಳಲ್ಲಿ, ಮಧ್ಯಪ್ರದೇಶದಲ್ಲಿ ನಮ್ಮ ಕಾರ್ಯಕ್ರಮವನ್ನು ಜಾರಿ ಕೊಟ್ಟಿದ್ದಾರೆ, ಬೇರೆ ಕಡೆ ಕೊಟ್ಟಿದ್ದಾರೆ. ಆದರೆ ಮೋದಿ ಹೇಳ್ತಕ್ಕಂಥ ಗ್ಯಾರಂಟಿ ಅದರಲ್ಲಿ ಯಾವುದೇ ಸವಲತ್ತುಗಳಿಲ್ಲ, ಸುಳ್ಳು. ನಮ್ಮ ನಿಜವಾದಂಥ ಗ್ಯಾರಂಟಿ ವರ್ಸಸ್ ಮೋದಿಯ ಸುಳ್ಳುಗಿನ ಬಗ್ಗೆ ಈ ಚುನಾವಣೆ ನಡೆಯುತ್ತೆ. ಜನರಿಗೆ ತಿಂಗಳಿಗೆ ಐದರಿಂದ ಆರು ಸಾವಿರ ರೂಪಾಯಿ ನೇರವಾಗಿ ಸಿಗುವಂಥ ಈ ಕಾರ್ಯಕ್ರಮ ನಮ್ಮ ರಾಜ್ಯದ ಜನ ನಮ್ಗೆ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ಎಲ್ಲ ಒಂದು ಭರವಸೆ ನಮಗಿದೆ. ಯಾಕೆ ಅಂತ ಹೇಳಿದ್ರೆ, ಈ ಹಿಂದೆ ನಾವು ಕಳೆದ ಸರ್ಕಾರದಲ್ಲಿ ನೂರ ಅರವತ್ತೈದು ಭರವಸೆಗಳನ್ನು ಕೂಡ ನಾವು ಈಡೇರಿಸಿರ್ತಕ್ಕಂಥ ಇತಿಹಾಸ ಇದೆ. ಜೊತೆಗೆ ಕಾಂಗ್ರೆಸ್ಸು ಎಂದೆಂದು ಅಧಿಕಾರಕ್ಕೆ ಬರುತ್ತೋ ಅಂದೆಲ್ಲ ಕೂಡ ಜನಪರ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಅದರಿಂದ ಇವತ್ತು ಕೂಡ ಟ್ವೆಂಟಿ ಇಪ್ಪತ್ತು ಅಂಶದ ಕಾರ್ಯಕ್ರಮಗಳಿಂದ ಹಿಡಿದು ಇಲ್ಲಿವರೆಗೂ ನಾವು ಅನೇಕ ಮುಖ್ಯಮಂತ್ರಿಗಳು ಅನೇಕ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಇವತ್ತೇನು ದೇವರಾಜ ಅರಸರವರು ಕೊಟ್ಟಂಥ ಆ ಕಾರ್ಯಕ್ರಮಗಳು, ಉಳವನಿಗೆ ಭೂಮಿ, old age pension, widow pension, ಅಂಗವಿಕಲರ ಇದು ಪಿ ಡಿ ಎಸ್ ಸಿಸ್ಟಮ್, ಇಂಥವೆಲ್ಲವನ್ನು ಕೊಟ್ಟಿದ್ದು ದೇವರಾಜ ಅರಸರವರು. ತದನಂತರ ಬಂದಂಥ ಎಲ್ಲ ಮುಖ್ಯಮಂತ್ರಿಗಳು ಕೂಡ ಇವತ್ತು ಎಸ್ ಎಂ ಕೃಷ್ಣ ಅವರು ಈ ರಾಜ್ಯದಲ್ಲಿ I T B T ಇಡೀ ಪ್ರಪಂಚವೇ ನಮ್ಮ ಕಡೆ ನೋಡುವಂಗೆ ಆರ್ಥಿಕ ಪರಿಸ್ಥಿತಿ ವೃದ್ಧಿಯಾಗಿರ್ತಕ್ಕಂಥದ್ದು. ಬಂಗಾರಪ್ಪನವರು ಟೆನ್ ಎಚ್ ಪಿ ರೈತರಿಗೆ ಫ್ರೀ ಕರೆಂಟ್ ಕೊಟ್ಟಿರ್ತಕ್ಕಂಥದ್ದು, ವೀರಪ್ಪ ಮೊಯ್ಲಿ ಅವರು ಸಿ ಇ ಟಿ ಕೊಟ್ಟಿರ್ತಕ್ಕಂಥದ್ದು, ಮಾನ್ಯ ಸಿದ್ದರಾಮಯ್ಯನವರು ಹದಿನೈದು ಬಡ್ಜೆಟ್ ಮಂಡನೆ ಮಾಡುವ ಮೂಲಕ ಎಲ್ಲ ಧರ್ಮದ ಜನರಿಗೆ ಸಹಾಯ ಮಾಡಿರ್ತಕ್ಕಂಥ, ಇವೆಲ್ಲವೂ ಕಾಂಗ್ರೆಸ್ಸಿನ ಕೊಡುಗೆಗಳು. ಇವುಗಳ ಮುಂದೆ ಬರೀ ಸುಳ್ಳಿನ ಕಂತೆ ಹೇಳ್ತಕ್ಕಂಥ ಮೋದಿಯವರ ನಾಟಕ ನಡೆಯಲ್ಲ. ಇವತ್ತೇನು ರಾಷ್ಟ್ರದಲ್ಲಿ ಈ ಬಾಂಡ್ಗಳ ಬಗ್ಗೆ ಬರ್ತಾ ಇದೆ, ಚುನಾವಣಾ ಬಾಂಡ್, ಆ ಬಾಂಡ್ನಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರ ರಾಷ್ಟ್ರಕ್ಕೆ ಗೊತ್ತಾಗ್ತಾ ಇದೆ. ಮತ್ತು ಏನು ಮೋದಿಯವರು ಬಡವರ ಪರ ಅಲ್ಲ, ಮೋದಿಯವರು ಕಾರ್ಪೊರೇಟ್ ಪರ ಅನ್ನೋದು ಇವತ್ತು ಯಾಕೆ ಅಂತ ಹೇಳಿದ್ರೆ, ಹಿಂದೆ ನಾವು ಟ್ಯಾಕ್ಸ್ ಹಾಕ್ತಾ ಇದ್ದಿದ್ದು ಹಿರಿಯರಿಗೆ, ಇವರಿಗೆ ಏನು ಹಣವಂತರಿಗೆ ಟ್ಯಾಕ್ಸ್ ಹಾಕ್ತಿದ್ವಿ. ಇವತ್ತು ಒಬ್ಬ ಸಾಮಾನ್ಯ ಜನನು ಜಿ ಎಸ್ ಟಿ ಮೂಲಕ ಟ್ಯಾಕ್ಸ್ ಕಟ್ತಾ ಇದ್ರು. ಗೊತ್ತಾಗ್ತದೆ ಬಹಳ ಜನಕ್ಕೆ. ಕಾಫಿ ಕುಡಿದ್ರೆ ಮಜ್ಜಿಗೆಗೂ ಟ್ಯಾಕ್ಸು, ಕಾಫಿಗೂ ಟ್ಯಾಕ್ಸು, ಪೆನ್ಸಿಲ್ಗೂ ಟ್ಯಾಕ್ಸು, ಎಲ್ಲಕ್ಕೂ ಟ್ಯಾಕ್ಸ್. ನಮ್ಮ ಹಣ, ಬಡವರ ಹಣ ಇವತ್ತು ಡೆಲ್ಲಿಗೆ ಹೋಗ್ತಾ ಇದೆ. ನಮ್ಮ ಪಾಲ್ ಕೇಳಿದ್ರು ಕೊಡ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಕನ್ನಡ ಜನಕ್ಕೆ ದ್ರೋಹ ಆಗ್ತಾ ಇದೆ. ನಮ್ಮ ತನವನ್ನು ನಾವು ಉಳಿಸೋದಕ್ಕೆ ಈ ಚುನಾವಣೆಯಲ್ಲಿ ಜನ ನಮ್ಗೆ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ಎಲ್ಲ ನಮಗೆ ಇದು ಕಾಣ್ತಾ ಇದೆ. ಧನ್ಯವಾದ.
ವೀರಾಪುರ ಅಭಿವೃದ್ಧಿ ಕುಂಠಿತವಾಗಿದೆ ಸರ್.
ಹೌದು,
ನಿಮ್ಮ ಅವಧಿನಲ್ಲಿ ಆರಂಭವಾಯಿತು ಸ್ವಾಮೀಜಿ ಪುತ್ಥಳಿ ನಿರ್ಮಾಣ ಕಾರ್ಯ ಕುಂಠಿತವಾಗಿದೆ. ಏನಾದ್ರು ಮಾಡಿ ಪೂರ್ಣಗೊಳಿಸಿ.
ಮಾಡಿಸ್ತೀನಿ. ಬಾ ಅವೆಲ್ಲ ಕಾರ್ಯಕ್ರಮ ಚುನಾವಣೆ ಆದಮೇಲೆ, ಯಾಕೆ ಅಂತ ಹೇಳಿದ್ರೆ ಬರೀ ಇನ್ನೂ ಒಂಬತ್ತು ತಿಂಗಳೇ ಆಗಿರೋದು, ಇನ್ನೂ ನಾಲ್ಕು ವರ್ಷ ನಾಲ್ಕು ವರ್ಷ ಇರ್ತೇವೆ, ಖಂಡಿತ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.